ಸರ್ಕಾರವನ್ನ ರಚನೆ ಮಾಡುವಂಥದ್ದು ಯಾವುದೇ ಹಣದ ಮೇಲೆ ಎನ್ನುವಂಥ ನಂಬಿಕೆ ನಮ್ಮ ಮೇಲಿಲ್ಲ. ಇಲ್ಲಿಯ ತನಕ ನಾವು ಎಲ್ಲ ಸರ್ಕಾರಗಳನ್ನು ರಚನೆ ಮಾಡಿದ್ದು ಶಾಸಕರ ಬೆಲದ ಬೆಂಬಲದಿಂದನೇ ವಿನಃ ಯಾವುದೋ ಹಣಕಾಸಿನ ಬೆಂಬಲದೊಂದಿಗೆ ಸರ್ಕಾರವನ್ನು ರಚನೆ ಮಾಡಲಿಲ್ಲ. ಇವತ್ತು ಆ ರೀತಿ ಯಾರು ಆ ಹೇಳಿಕೆಗಳನ್ನು ಕೊಟ್ಟಿದ್ರೆ ಅದು ವೈಯಕ್ತಿಕವಾದಂಥ ಹೇಳಿಕೆ, ಅದನ್ನು ಬಿಜೆಪಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಪಕ್ಷದ ವರಿಷ್ಠರು ಖಂಡಿತವಾಗಿ ಗಮನಿಸ್ತಾರೆ. ಇದಕ್ಕೆ ಯಾವ ಹಿನ್ನೆಲೆಯಲ್ಲಿ ಇದನ್ನು ಹೇಳಿದ್ದಾರೆ ಅನ್ನೋದನ್ನ ವರದಿಯನ್ನು ತರಿಸಿಕೊಂಡು ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರವನ್ನು ನಾವು ಕೊಡ್ತೇವೆ.
ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ AKSHARA MEDIA. Basanagouda Patil Yatnal ಅವರು ನೇರವಾಗಿ ಹೇಳ್ತಾರೆ, ಒಂದು ಸಾವಿರ ಕೋಟಿ ರೂಪಾಯಿಯನ್ನ ಮುಖ್ಯಮಂತ್ರಿ ಆಗೋದಕ್ಕೆ ವಿಜಯೇಂದ್ರರವರು ಎತ್ತಿಟ್ಟಿದ್ದಾರೆ, ಖರ್ಚು ಮಾಡ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಹೇಳಿದ್ದಲ್ಲ, ದಾವಣಗೆರೆಯಲ್ಲಿ ಒಂದು ಗುಂಪು ಸಭೆ ಮಾಡಿ ಅದರ ಮುಖವಾಣಿಯಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಂಥದ್ದು. ಇದಕ್ಕೆ ಸಮಜಾಯಿಷಿ ಕೊಡೋದಕ್ಕೆ ನಮ್ಮ ಕಾರ್ಕಳದ ಹಾಲಿ ಶಾಸಕರು ಮಾಜಿ ಸಚಿವರಾಗಿದ್ದಂತಹ ಸುನೀಲ್ ಕುಮಾರ್ ಅವರು, ಪರಶುರಾಮನ ಮೂರ್ತಿಯ ರೂವಾರಿಗಳು, ಹೈಕೋರ್ಟ್ನಲ್ಲಿ ಇದರ ಬಗ್ಗೆ ಚಿಮಾರಿ ಹಾಕಿಸಿಕೊಂಡಿರುವಂತಹ ಪರಶುರಾಮ ಮೂರ್ತಿಯ ರೂವಾರಿಗಳಾಗಿರುವಂತಹ ಸುನೀಲ್ ಕುಮಾರ್ ಅವರು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷ ಇವತ್ತಿನವರೆಗೂ ಆಡಳಿತ ಮಾಡಿರುವುದು ಸ್ವಂತ ಬಲದಿಂದ ಅಂತೆ, ಒಂದು ರೂಪಾಯಿ ಖರ್ಚಿಲ್ಲ, ಖರ್ಚು ಮಾಡಿಲ್ಲಂತೆ, ಶಾಸಕರ ಬೆಂಬಲದೊಂದಿಗೆ ಅಧಿಕಾರ ಮಾಡಿದ್ದಾರಂತೆ. ಜನರು ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಜನರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಮುಟ್ಟಾಳರನ್ನಾಗಿ ಮಾಡಕ್ ಹೊರಟಿದ್ದಾರೆ. ಯಾಕೆಂದ್ರೆ ಆ ಜನನೂ ಹಾಗೆ ಇದ್ದಾರೆ. ಶಾರ್ಟ್ ಮೆಮೊರಿ ಜನರಿಗೆ ಮರೆತು ಬಿಡ್ತಾರೆ. ಎಲೆಕ್ಷನ್ ಟೈಮಲ್ಲಿ ಭಾವನೆಗಳನ್ನ ಬಿತ್ತು ಮತ್ತೇನೋ ಮಾಡಿ ಒಂದು ಓಟ್ಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಜನರನ್ನ ಖರೀದಿ ಮಾಡ್ತಾರೆ, ಮತದಾರರನ್ನ ಇವರು ಮಾರ್ಕೊಳ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಕುಲಿಗೆಡಿಸಿದ್ ಯಾರು? ಯಡಿಯೂರಪ್ಪನವರು ಪ್ರ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದಾಗ ನೂರ ಹತ್ತು ಸ್ಥಾನಗಳು ಮಾತ್ರ ಬಂದಿದ್ದು ಭಾರತೀಯ ಜನತಾ ಪಕ್ಷಕ್ಕೆ. ತಿಳಿದಿರಲಿ, ಇವತ್ತಿನವರೆಗೂ ಭಾರತೀಯ ಜನತಾ ಪಕ್ಷ ಬಹುಮತವನ್ನೇ ಗಳಿಸಿಲ್ಲ, ನೂರ ಹದಿಮೂರು ಸ್ಥಾನಗಳನ್ನ ಗಳಿಸೇ ಇಲ್ಲ. ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಎಲ್ಲರೂ ಬಂದರೂ ಸಹ ಕರ್ನಾಟಕದಲ್ಲಿ ಬಿಜೆಪಿ ಬಹುಮತ ಗಳಿಸೇ ಇಲ್ಲ. ಹಾಗಾದ್ರೆ ಯಾವ ಶಾಸಕರ ಬೆಂಬಲದೊಂದಿಗೆ ಇವರು ಅಧಿಕಾರ ಮಾಡ ಆಡಳಿತ ಮಾಡಿದ್ರು? ನೂರ ಹತ್ತು ಜನ, ಆರು ಜನ ಪಕ್ಷೇತರರು. ಆ ಪಕ್ಷೇತರ ಮೇಲೆ ನಂಬಿಕೆ ಇಲ್ಲದೆ ಯಡಿಯೂರಪ್ಪನವರು ಇಪ್ಪತ್ತು ನಾಲ್ಕು ಜನ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷದ ಶಾಸಕರುಗಳನ್ನ ಆಪರೇಷನ್ ಕಮಲ ಅಂತೇಳಿ ಹುಟ್ಟು ಹಾಕಿ ಅವರಿಂದ ರಾಜೀನಾಮೆ ಕೊಡಿಸಿ ಅವರಿಗೆ ಸಚಿವರನ್ನಾಗಿ ಮಾಡಿ ಅವರ ಚುನಾವಣೆ ವೆಚ್ಚಕ್ಕೆ ದುಡ್ಡು ಕೊಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಅದು ಮುಂದುವರೆದಿದೆ. ಸಿ ಪಿ ಯೋಗೇಶ್ವರ್ ಅವರು ಸುವರ್ಣ ವಾಹಿನಿಯಲ್ಲಿ ಕುತ್ಕೊಂಡು ನೇರವಾಗಿ ಹೇಳ್ತಾರೆ, ಆಪರೇಷನ್ ಕಮಲ ಮಾಡಿದ ಸತ್ಯ. ಆಪರೇಷನ್ ಕಮಲದ ಸಮಯದಲ್ಲಿ ಒಬ್ಬ ಶಾಸಕನ ಶ್ರೀನಿವಾಸ್ ಗೌಡ ಅವ್ರ ಮನೆಗೆ ಕೋಟಿಗಟ್ಟಲೆ ದುಡ್ಡು ತಗೊಂಡೋಗಿ ಇಟ್ಟಿರೋದು ಚರ್ಚೆ ಆಗಿತ್ತು.
ಸಾವಿರಾರು ಕೋಟಿ ರೂಪಾಯಿ ಅಲ್ಲಿ ಹಣ ವ್ಯವಹಾರ ನಡೆದಿತ್ತು. ಹಾಗಾದ್ರೆ ಸುನೀಲ್ ಕುಮಾರ್ ಅವರು ಹೇಳ್ಬೇಕಲ್ಲ, ಒಂದೇ ಒಂದು ರೂಪಾಯಿ ಖರ್ಚಾಗಿಲ್ಲ. ಶಾಸಕರುಗಳು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಅಲ್ಲಿರುವಂತಹ ಶಾಸಕರು ಭಾರತೀಯ ಜನತಾ ಪಕ್ಷವನ್ನು ನಂಬಿ ಸಾನಾಗಿ ರಾಜೀನಾಮೆ ಕೊಟ್ಟು ಬಾಂಬೆಗೆ ಹೋಗಿ ಅಲ್ಲಿ ರೆಸಾರ್ಟ್ನಲ್ಲಿದ್ದು ವಾಪಸ್ ಬಂದು ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತಂದ್ರು. ಎಷ್ಟು ಮೂರ್ಖತನ ಅಲ್ಲ? ಕರ್ನಾಟಕದಲ್ಲಿ ಒಂದು ಓಟಿಗೆ ಐದು ನೂರು ರೂಪಾಯಿಯನ್ನ ಫಿಕ್ಸ್ ಮಾಡಿ ಇವತ್ತು ಓಟಿನ ಬೆಲೆ ಅಪಮೌಲ್ಯ ಮಾಡಿರುವಂತದ್ದು ಕೀರ್ತಿ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ರೆಡ್ಡಿ ಬ್ರದರ್ಸ್ಗಳಿಗೆ. ಸುನೀಲ್ ಕುಮಾರ್ ಅವರು ಪ್ರಜ್ಞಾವಂತರು ಅಂತ ತಿಳ್ಕೊಂಡಿದ್ದೀನಿ, ವಿದ್ಯಾವಂತರು ಅಂತ ತಿಳ್ಕೊಂಡಿದ್ದೀನಿ. ಮಾತನಾಡ್ಬೇಕಾದ್ರೆ ನಾನು ಏನ್ ಮಾತಾಡ್ತಾ ಇದ್ದೀನಿ, ನಾನು ಏನ್ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ನಾನು ಜನರಿಗೆ ಮೋಸ ಮಾಡ್ತಾ ಇದ್ದೀನ ಇಲ್ವಾ ಅಂತ ತಿಳ್ಕೊಳ್ಬೇಕಾಗತ್ತೆ. ಇದನ್ನ ಜನರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಬ್ಬ ತಪ್ಪು ಮಾಡ್ತಾ ಇದ್ದಾನೆ ಅಂತಂದ್ರೆ ನೀನ್ ತಪ್ಪು ಅಂತ ಹೇಳ್ಬೇಕ್ರಿ. ಭಾರತೀಯ ಜನತಾ ಪಕ್ಷದಲ್ಲಿ ಭಿನ್ನಮತ ಇದೆ, ಹೊಡೆದಾಡ್ತಾ ಇದ್ದಾರೆ, ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರ ವಿಜೇಂದ್ರನ್ ಮೇಲೆ ನೇರಾಗಿ ಆರೋಪ ಮಾಡ್ತಾ ಇದ್ದಾರೆ, ಕಿತ್ತಾಡ್ತಾ ಇದ್ದಾರೆ. ಸರಿ ಮಾಡ್ಕೊಳ್ಬೇಕು, ಅದನ್ನ ಆಗ್ತಾ ಇಲ್ಲ. ಇಲ್ಲಿ ಅವರ ಪರವಾಗಿ ಇವರ ಪರವಾಗಿ ಒಬ್ರಿಗೊಬ್ಬರ ಪರವಾಗಿ ಇಲ್ಲಿ ಒಬ್ರಿಗೊಬ್ಬರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ, ಮುಟ್ಟಾಳರನ್ನಾಗಿ ಮಾಡ್ತಾ ಇದ್ದಾರೆ. ಸುನೀಲ್ ಕುಮಾರ್ ಅವರು ಎದೆ ಮುಟ್ಟಿ ಆತ್ಮಸಾಕ್ಷಿಯಾಗಿ ಹೇಳ್ಬಿಡ್ಲಿ, ನಾವು ಒಂದು ಶಾಸಕನಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತೇಳಿ, ಆಪರೇಷನ್ ಕಮಲದಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತೇಳಿ ಇಡೀ ಆಪರೇಷನ್ ಕಮಲದ ಪಿಡುಗು ಇಡೀ ದೇಶಕ್ಕೆ ಹಬ್ಬಿಸಿದಂತ ಕೀರ್ತಿ ಕರ್ನಾಟಕದ ಭಾರತೀಯ ಜನತಾ ಪಕ್ಷಕ್ಕೆ. ದೇಶ ಪ್ರೇಮ, ಹಿಂದುತ್ವ ಅಂತೆಲ್ಲ ಹೇಳ್ತಾರಲ್ಲ, ಇದೇನ ಅವ್ರು ಮಾತನಾಡ್ತಾ ಇರುವಂತದ್ದು? ಈ ಮಾತು ಹೇಳ್ಬೇಕಾಗಿತ್ತ? ನಮ್ಮ ಮಾಧ್ಯಮಗಳಂತೂ ಸತ್ತೋಗಿದೆ ಬಿಡಿ, ಮಾಧ್ಯಮಗಳು ಸತ್ತು ಬಹಳ ದಿವಸ ಆಗೋಗಿದೆ. ಸ್ಯಾಟಲೈಟ್ ಚಾನೆಲ್ಗಳು ಅವಕ್ಕೆ ಇವೆಲ್ಲ ಪ್ರಶ್ನೆ ಮಾಡಕ್ ಬರೋದೇ ಇಲ್ಲ ಅವಕ್ಕೆ. ಯಾಕೆಂದ್ರೆ ಅವಕ್ಕೆ ಬೇಕಾಗಿಲ್ಲ, ಅವಕ್ಕೆ ಬೇಕಾಗಿರೋದು ಹಣ ಮಾತ್ರ. ಟಿ ಆರ್ ಪಿ ಒಂದು ಪಕ್ಷದಿಂದ ಏನಾದ್ರೂ ಅನುಕೂಲ ಐತೆ ಅಂತಂದಾಗ ಬರ್ತದೆ. ಯಾಕಂದ್ರೆ ಎಲ್ಲಾ ಸಂಪಾದಕರುಗಳು, ಸ್ಯಾಟಲೈಟ್ ಚಾನೆಲ್ ಸಂಪಾದಕರು ಪ್ರಹ್ಲಾದ್ ಜೋಶಿ ಅವರ ಮಗಳ ಮದುವೆ ಕುತ್ಕೊಂಡು ಮಾತನಾಡಿದ್ದನ್ನು ನಾವು ನೋಡಿದೀವಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಏನೋ ಅನುಕೂಲ ಆಗುತ್ತೆ ಅಂತೇಳಿ ವಿಶ್ವೇಶ್ವರ ಭಟ್ರು ಹೋಗಿ ಸಿದ್ದರಾಮ ಸಿದ್ದರಾಮಯ್ಯನವ್ರ ಮನೆ ಮನೆ ಒಳಗೆ ಕುತ್ಕೊಂಡಿದ್ದು ನಾವು ನೋಡಿದೀವಲ್ಲ. ಇದು ವಾಸ್ತವ ಸತ್ಯ, ಅರ್ಥ ಮಾಡ್ಕೊಳ್ಬೇಕು. ರಾಜಕಾರಣಿಗಳು ಜನಸೇವಕರೇ ಹೊರತು ಅವರು ಮಹಾರಾಜರುಗಳಲ್ಲ. ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಯಾವ್ಯಾವ ಹಗರಣಗಳಲ್ಲಿ ದುಡ್ಡು ಅವ್ಯವಹಾರ ಆಗಿದೆಯಲ್ಲ ಅದೆಲ್ಲ ಜನರ ಹಣ, ಅರ್ಥ ಮಾಡ್ಕೊಳ್ಬೇಕು. ಪಕ್ಷದೊಳಗಿರುವಂತಹ ಭಿನ್ನ ಮತವನ್ನ ಸರಿ ಮಾಡಿಕೊಳ್ಳದೆ ಸುಳ್ಳುಗಳನ್ನ ಹೇಳಿ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದಾರೆ ಅಂತೇಳಿ ಇವ್ರು ಹೇಳೋದು, ಇವ್ರು ಹೇಳ್ತಾರೆ ಒಂದೇ ಒಂದು ರೂಪಾಯಿ ಖರ್ಚು ಮಾಡದೆ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಹೇಳೋದು, ಇವೆಲ್ಲ ಮುಟ್ಟಾಡ್ತನ ಅಲ್ಲದೆ ಇನ್ನೇನ್ರಿ? ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದೀರಾ, ಜನರನ್ನ ಮುಟ್ಟಾಳರನ್ನಾಗಿ ಮಾಡ್ತಾ ಇದ್ದೀರಾ.
ಜನ ಇವತ್ತು ರಾಜಕಾರಣಿಗಳನ್ನ ಮಹಾರಾಜರು ಅಂತ ನೋಡ್ತಾ ಇದ್ದೀರಲ್ಲ, ಜೈಕಾರ ಆಗ್ತಾ ಇದ್ದೀರಲ್ಲ, ಜಿ ಉಜೂರು ಅಂತ ಇದ್ದೀರಲ್ಲ, ತಲೆ ಮೇಲೆ ಒತ್ತು ಬೆರೆಸ್ತಾ ಇದ್ದೀರಲ್ಲ, ಎಲ್ಲಿಯವರೆಗೂ ನೀವು ಬದಲಾವಣೆ ಆಗೋದಿಲ್ವೋ? ಎಲ್ಲಿವರೆಗೂ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಪ್ರಭುಗಳು ಅನ್ಕೊಳ್ಳೋದಿಲ್ವಾ ನೀವು? ನಿಮ್ಮ ಓಟಿನಿಂದ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಹಣ ಮಾಡ್ತಾ ಇದ್ದಾರಲ್ಲ, ಅದರ ಅರಿವು ನಿಮ್ಗೆ ಯಾವತ್ತಾಗೋದಿಲ್ವೋ? ಅರಿವು ನಿಮಗೆ ಬರಬೇಕು. ಅವರು ಜನಸೇವಕರು, ಅವರು ಆಗ್ತಾ ಇರುವಂತ ಒಳಚಡ್ಡಿ ತಿಂತಾ ಇರುವಂತ ಒಂದು ತುತ್ತು ಅನ್ನ ನಿಮ್ಮದು ಅಂತ ಯಾವತ್ತು ನೀವು ತಿಳ್ಕೊಳ್ಳಲ್ವಾ? ಅಲ್ಲಿವರೆಗೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಭಾರತ ಇಡೀ ವಿಶ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಭಾರತ ದೇಶ ನಂಬರ್ ಒನ್, ದೊಡ್ಡ ದೊಡ್ಡ ರಾಜ್ಯ, ದೊಡ್ಡ ದೇಶ, ಸಾರಿ ದೊಡ್ಡ ದೇಶ. ಆ ದೊಡ್ಡ ದೇಶ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ದಾರಿ ತಪ್ಪುತ್ತಾ ಇದೆ, ಪ್ರಜಾಪ್ರಭುತ್ವವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಯಾವ ರೀತಿ ದಾರಿ ತಪ್ಪುತ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸರ್ಕಾರವನ್ನ ರಚನೆ ಮಾಡುವಂಥದ್ದು ಯಾವುದೇ ಹಣದ ಮೇಲೆ ಎನ್ನುವಂಥ ನಂಬಿಕೆ ನಮ್ಮ ಮೇಲಿಲ್ಲ. ಇಲ್ಲಿಯ ತನಕ ನಾವು ಎಲ್ಲ ಸರ್ಕಾರಗಳನ್ನ ರಚನೆ ಮಾಡಿದ್ದು ಶಾಸಕರ ಬೆಲದ ಬೆಂಬಲದಿಂದನೇ ವಿನಃ ಯಾವುದೋ ಹಣಕಾಸಿನ ಬೆಂಬಲದೊಂದಿಗೆ ಸರ್ಕಾರವನ್ನ ರಚನೆ ಮಾಡಲಿಲ್ಲ. ಇವತ್ತು ಆ ರೀತಿ ಯಾರು ಆ ಹೇಳಿಕೆಗಳನ್ನು ಕೊಟ್ಟಿದ್ರೆ ಅದು ವೈಯಕ್ತಿಕವಾದಂಥ ಹೇಳಿಕೆ, ಅದನ್ನ ಬಿಜೆಪಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಪಕ್ಷದ ವರಿಷ್ಠರು ಖಂಡಿತವಾಗಿ ಗಮನಿಸ್ತಾರೆ. ಇದಕ್ಕೆ ಯಾವ ಹಿನ್ನೆಲೆಯಲ್ಲಿ ಇದನ್ನ ಹೇಳಿದ್ದಾರೆ ಅನ್ನೋದನ್ನ ವರದಿಯನ್ನ ತರಿಸಿಕೊಂಡು ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರವನ್ನು ನಾವು ಕೊಡ್ತೇವೆ.